ಮೌಲ್ಯಯುತ ಶಿಕ್ಷಣ ತುಂಬಾ ಮುಖ್ಯ ಆಗುತ್ತೆ. ಈಗ ನಮಗೆ ಆ ರೀತಿಯಾದಂಥ ಶಿಕ್ಷಣ ನೋಡೋಕೆ ಸಿಗೋದು ತುಂಬಾ ಕಡಿಮೆ. ಆದ್ರೂ ಕೂಡ ಮಕ್ಕಳಾದವರು ನಾವು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ತಂದೆ ತಾಯಿಗಳ ಕಷ್ಟ ಯಾವ ರೀತಿ ಇದೆ, ಅವರು ಚಿಕ್ಕಂದಿನಿಂದ ಯಾವ ರೀತಿಯಾಗಿ ಸಾಗಿ ಬಂದ್ರು, ಅವರ ಒಂದು ಕಷ್ಟನ ನಾವು ಹೇಗೆ ಬೇಗ ನಿವಾರಿಸಿ ಅವರನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನೋಡ್ಬೋದು. ಅದೇ ರೀತಿಯಾಗಿ ನಾವು ಕಲ್ತಂತ ಶಾಲೆಗೆ ಯಾವ ರೀತಿಯಾದಂಥ ಕೀರ್ತಿ ತಂದು ಕೊಡೋದಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು 5 ವರ್ಷ ಅಲ್ಲಿ ಹಾಸ್ಟೆಲ್ನಲ್ಲಿ ಇರೋದ್ರಿಂದ ಸಾಕಷ್ಟು ಫೆಸಿಲಿಟೀಸ್ನ ಆ ಶಾಲೆ ನಮ್ಗೆ ಕೊಡ್ತು, ಸಾಕಷ್ಟು ಬೆಂಬಲ ನೀಡ್ತು. ನನಗೆ ಮನೆಯ ನೆನಪು ತರದೇ ಇರೋ ತರ ಆ ಒಂದು ಶಾಲೆ ನನ್ನನ್ನು ನೋಡ್ಕೊಳ್ತು ಅಂದಮೇಲೆ ಆ ಒಂದು ಶಾಲೆಯ ಋಣವನ್ನ ತೀರ್ಸೋದಕ್ಕೆ ನನ್ನಿಂದ ಏನಾದ್ರೂ ಒಂದು ಮಾಡ್ಬೇಕನ್ನುವಂಥ ಮನೋಭಾವ ಯಾವಾಗ ಬರುತ್ತೋ, ಆ ಛಲ ಯಾವಾಗಿರುತ್ತೋ ಆವಾಗ ಖಂಡಿತ ಸಾಧನೆ ಅನ್ನೋದಾಗುತ್ತೆ. ಸಾಧನೆ ಅನ್ನುವಂಥದ್ದು ಸಾಧಕನ ಸೊತ್ತೇ ವಿನಃ ಸೋಮಾರಿಯದಲ್ಲ ಅನ್ನೋ ಹಾಗೆ ಸಾಧಿಸಬೇಕು ಅನ್ನುವಂಥ ಛಲ ಇದ್ರೆ, ಸತತ ಪ್ರಯತ್ನ ಇದ್ರೆ, ಗುರು ಹಿರಿಯರ ಆಶೀರ್ವಾದ ಆಗಿರ್ಬೋದು, ಶಿಕ್ಷಕರ ಪಾಲಕರ ಬೆಂಬಲ ಆಗಿರ್ಬೋದು, ಅದೇ ರೀತಿಯಾಗಿ ಈ ರೀತಿಯಂತಹ ಪೂಜ್ಯರ ಒಂದು ಆಶೀರ್ವಾದ ಆಗಿರ್ಬೋದು ನಮ್ಮ ಜೊತೆಗೆ ಇದ್ರೆ ಖಂಡಿತ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾದಂತಹ ಒಂದು ಸಾಧನೆಯನ್ನ ಮಾಡ್ಬೋದು. ಅದೇ ರೀತಿ ನಾನು ಚಿಕ್ಕವಳಿದ್ದಾಗ ಲಾಸ್ಟ್ ಟೈಮ್ ನಾನು ಯಾವಾಗ ಬಂದಿದ್ದು ಅಂದ್ರೆ ಫಿಲ್ಮ್ ಆಕ್ಟರ್ ರವಿಶಂಕರ್ ಸರ್ ಇಲ್ಲಿ ಬಂದಾಗ, ಆಗ ನಾನು ನನ್ನ ದೊಡ್ಡಪ್ಪ ಮತ್ತೆ ಅಕ್ಕ ಇಲ್ಲಿ ಬಂದಿದ್ವಿ. ಅದೇ ಲಾಸ್ಟ್, ಮತ್ತೆ ಈ ಕಡೆ ಬರ್ಲಿಲ್ಲ, ಯಾಕಂದ್ರೆ ಅಲ್ಲಿ 5 ವರ್ಷ ಹಾಸ್ಟೆಲ್ ಅಲ್ಲಿ ಇರೋದ್ರಿಂದ. ಇವತ್ತು ನನ್ನ ಒಂದು ಸೌಭಾಗ್ಯ ಮತ್ತೆ ಪೂಜ್ಯರ
ಆಯು ನೀನು ಆರೋಗ್ಯವಂತಳಾಗಿ ಜೊತೆಗೆ ನಿನ್ನ ಆಯುಷ್ಯ ವೃದ್ಧಿಸ್ಲಿ ಮತ್ತು ನಿನ್ನಲ್ಲಿ ಒಳ್ಳೆತನ ಇರಲಿ ಅಂತ ಹೇಳಿ ಆಶೀರ್ವಾದ ಮಂತ್ರಿದು. ಅದಕ್ಕೆ ಅವಳು ಕುಂಡ್ರಿಸಿ ಆಶೀರ್ವಾದ ಮಾಡಿಸಿ. ನಿಮ್ಗೆ ಗೊತ್ತಿರಲಿ, ಎಲ್ಲ ಬಹಳಷ್ಟು ಜನ ಪತ್ರಕರ್ತರು ಬರ್ತಿರ್ತಾರೆ, ಕೊನ್ನೂರು ಸರ್ ಎಲ್ಲರೂ ಬಂದಾಗ ಸುಮ್ಮನೆ ಇರ್ತಾರೆ. ಆದ್ರೆ ಅವ್ರು ಒಬ್ಬರ ಬಂದ ತಕ್ಷಣ ನಿಮ್ಗೆ ಗೊತ್ತಿರಲಿ, ಏನಾರ ಪ್ರಸಾದ ಮಾಡಿದ್ರ ತಾಟ ತಗೊಂಡು ತೊಳ್ಯಾಕ ಹೋಗ್ತಾರ ಅವ್ರು. ನಾನು ಸುಮ್ಮನೆ ಕುಂಡ್ರಿ ಸರ್ ಅಂದ್ಕೊಂಡು, ಎಲ್ರಿ ಸರ ನಮ್ಮ ಊರಾಗ ಸ್ವಾಮಿಗಳು ಬರ್ತಿದ್ರು, ಅವ್ರು ಕೂಡ ನಾ ಭಿಕ್ಷಕ್ಕೆ ಹೋಗಿದ್ನಿ. ಆಮೇಲೆ ನಾನು ನೆನಪದ ನನಗ ಅಲ್ಲಿ ಸ್ವತಃ ಚೀಲ ಇಟ್ಕೊಂಡು ಭಿಕ್ಷಕ್ಕೆ ಹೋಗಿದ್ದ ನೆನಪದ, ಆ ಸಂಸ್ಕಾರದಾಗ ಬೆಳೆದೇನ್ರಿ ಅಂತ ಹೇಳಿ ಕೊನ್ನೂರು ಸರ್ ಪದೇ ಪದೇ ಹೇಳುವುದನ್ನ ನಾನು ಕೇಳಿದ್ದೀನಿ. ಉದ್ದೇಶ ಏನಂತಂದ್ರೆ, ಇದನ್ನ ಯಾಕೆ ನಾನು ನಿಮ್ಗೆ ಹೇಳಾಕತ್ತೀನಿ ಅಂಕಿತ, ಇವತ್ತು ನೆನಪಲ್ಲಿಟ್ಟುಕೋ. ಇವತ್ತೆಲ್ಲ ಕಡೆಯಿಂದ ಬಹುಶಃ ಎಲ್ಲರೂ ಬಹಳ ಖುಷಿ ಪಟ್ರು. ನಾನು ಎಲ್ಲದನ್ನೂ ನೋಡಿದ್ದೀನಿ. ಅವತ್ತು ಫೋನು ಮಾಡಿದ್ದೆ ನಾ, ಬೇರೆ ಸಂಬಂಧ ನಮ್ಗೆ ಮತ್ತೊಬ್ಬರನ್ನ ಭೇಟಿ ಮಾಡಿಸ್ಲಿಕ್ಕೆ ಫೋನ್ ಮಾಡಿದ್ದೀವಿ. ಸರ್ ಮಗಳು ಫೋನ್ ಹಿಡಿದ್ಲು, ಆಮೇಲೆ ಅವಳಿಗೂ ಜೊತೆನೂ ನಾನು ಮಾತಾಡಿದೆ. ಉದ್ದೇಶ ಏನಂತಂದ್ರೆ, ನಿನಗೆ ಈಗ 600ಕ್ಕ 625ಕ್ಕ 625 ಬಂದು ಇಡೀ ರಾಜ್ಯಕ್ಕನ ಪ್ರಥಮ ಬಂದಿ. ಆದ್ರೆ ನಂದೇನು ಗೊತ್ತೇನು ಕಂದ, ನೀನು ನಿಂದ ಏನದಲ್ಲ ಉದ್ದೇಶ, ನನಗೆ ನಿಮ್ಮ ಮುಂದ ಇದೇ ವೇದಿಕೆ ಬಹುಶಃ ಇಷ್ಟರೊಳಗಿನ್ನೂ ಅಭಿವೃದ್ಧಿನೂ ಆಗಿರಬಹುದು, ಆಗಬಹುದು. ಆದ್ರೆ ಅದು ಆವಾಗ ನೀನೊಬ್ಬ ಉನ್ನತ ಅಧಿಕಾರಿಯಾಗಿ ನೀನು ಇಲ್ಲಿ ಬಂದು ಸನ್ಮಾನ ಪಡ್ಕೋಬೇಕು. ನಾನು ಕೇಳಿದ್ದೀನಿ ಎಷ್ಟು ದಿನ ಇರ್ತೀನಿ ಅಂತ ಹೇಳಿ, 3 ದಿನ ಇರ್ತೀನಂದ. ಅದಕ್ಕೆ ನಾನು ಕೇಳಿದೆ, ನಾಳೆ IAS ಮತ್ತು KAS ನಿನ್ನೆ ಒಂದು ಇಬ್ಬರು ಹುಡುಗರು ಕೊಟ್ಟೆ, ನಾನು ಪುಸ್ತಕ ಅವನ್ನ ಕೊಡಾಕತ್ತೀನಿ. ಈಗ ನಿನ್ನೆನೂ ಕೂಡ ಧಾರವಾಡದಿಂದ ಒಬ್ಬ ಹುಡುಗ ಬಂದಿದ್ದ, ಕೊಟ್ಟೆ. ಕೇಳಿದ್ದೀನಿ ಇಂಗ್ಲೀಷ್ ಮೀಡಿಯಮು ಕನ್ನಡ ಮೀಡಿಯಮು ಅಂತ ಹೇಳಿ, ಆಕೆ ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳಿದಾಳ. ನಾಳೆ ನಾಡಿದ್ರೊಳಗೆ ಆ ಪುಸ್ತಕವನ್ನು ಮುಟ್ಟಿಸೋ ಕೆಲಸ ಮಾಡ್ತೀವಿ. ನಿನ್ನ ಕಣ್ಣು ಮುಂದೆ ಅವ ಇರ್ಬೇಕು, ನಿನ್ನ ಕಣ್ಣು ಮುಂದೆ ಅವ ಇರ್ಬೇಕು. ಹೆಂಗೆ ನೀವು ನೋಡ್ರಿ, ಬಹುಶಃ ನಿಮ್ಮ ನೆನಪಲ್ಲಿ ಇಟ್ಟು ಕೊನ್ನೂರು ಸರ್ ಹೇಳಿದ್ರು, ಇಡೀ ದಿವಸ ನಾ ಕೊನ್ನೂರು ಸರ್ ಅಂತ ಪ್ರಸಿದ್ಧ ಆಗಿದ್ನಿ, ಇವತ್ತ ಅಂಕಿತಾ ದೊಡ್ಡಪ್ಪ ಅಂತ ಹೇಳುವಷ್ಟು ನನ್ನ ಮಗಳು ಬೆಳೆದ್ಲು ಅಂತ ಹೇಳಿ ಅವ್ರು ಖುಷಿ ಪಟ್ಟಾರಲ್ಲ. ಹಂಗ ನೆನಪಿಟ್ಟು ಬಹುಶಃ ಮೊದಲಿನ ಈ DC ಆದವರು ಯಾರು, ಬೊಮ್ಮನಹಳ್ಳಿಯವರು ಸರ್ DC ಅವರು ಇದ್ರಲ್ಲ, ಇವರಿಬ್ಬರು ಕ್ಲಾಸ್ಮೇಟು. ಆಮೇಲೆ ಇನ್ನು ಮೇಲೆ ನಿಮ್ಮ ಮಗಳು DC ಆಗುವುದನ್ನ ನೀವು ನೋಡಬೇಕು, ಹಂಗೆ ನೀವು ಓದ್ಬೇಕು ಕಂದ. ಯಾಕಂತಂದ್ರೆ ಅದು ಬಹಳ ಮುಖ್ಯವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಾಳೆ ನಾಡಿದ್ದು ಮುಟ್ಟಿಸ್ತೀವಿ. ಮತ್ತು ನಾನೀಗ ನಮ್ಮ ಶಿಕ್ಷಕ ಸಂಘದ ಅಧ್ಯಕ್ಷರು ಇದ್ದಾರೆ, BU madam ಇದ್ದಾರೆ. ಈಕೆ 31ರ ಮಠ ಇರ್ತಾಳಂತೆ, 31ರ ಮಠ. ನೀವೇನಾರ ಒಂದು 200 ಜನ ಹುಡುಗರ್ನ ನೀವೇನಾರ ಅಕಸ್ಮಾತ್ ಕೂಡಿಸಿದ್ರ ಆ ವೇದಿಕೆನ ಅಲ್ಲೇನು ಮಾತು ಗದ್ದಕ್ಕೆ ಹೋಗಂಗಿಲ್ಲ, ಅಲ್ಲೇನು ಮಾತು ಪ್ರಚಾರ ಆಮೇಲೆ ಸನ್ಮಾನ ಏನಿರಲ್ಲ. ಇವಳ ಹೆಂಗೆ ಸಾಧಿಸಿದ್ಲು ಅನ್ನೋದನ್ನ ನೀವೇನಾರ ಏನಪ್ಪ ಹೆಡ್ ಮಾಸ್ಟರ್ ನೀನು ಎಲ್ಲಾರನ್ನೂ ಕರ್ಕೋರಿ, ಆ ಹುಡುಗರಿಗೆ 1 ಗಂಟೆ ಈಕಿನ ಕಡೆಯಿಂದ ಭಾಷಣ ಮಾಡಿಸ್ರಿ, ಅದರ ಅನುಕೂಲವನ್ನ ನಾ ಮಾಡಿಕೊಡ್ತೀನಿ. ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ನೀವೇನು SLC ಒಳಗೆ ಹೋಗ್ತಾರಲ್ಲ, ಈಗ ಅದು ಯಾವ ಹುಡುಗರು ಬಂದ, ಎಲ್ಲಿ ಬರೋ ನೀವು ಅರ್ಜುನ್ ವಾಡದಿಂದ ಬಂದ ಹುಡುಗರು. ಅದಕ್ಕೆ ಮೇಡಮ್ ಇವತ್ತೇನು ನೀವೇನೈತಲ್ಲ, ಇಲ್ಲ ಒಂದೊಂದ್ ದಿನ ಆಕೆ ಮಾಡ್ಲಿ, ಆಕಿನ ಭಾಷಣ ನಾ ಕುಂತು ಕೇಳ್ಬೇಕು. ಭಾಳ ಒಳ್ಳೆ ಬಹುಶಃ ನಿಮ್ಗೆ ಗೊತ್ತಿರ್ಲಿ, ಕೊನ್ನೂರು ಸರ್ಗಿನೂ ಕೂಡ ಮೈಕ್ ಕೊಡ್ಬಂದು ಭಾಳ ಹುಷಾರ್ಲೇನ ಕೊಡ್ಬೇಕು. ನಾವು 5 ನಿಮಿಷ ಅಂತ ಹೇಳಕ್ಕಾಗಂಗಿಲ್ಲ, 45 ನಿಮಿಷ ಗಂಟೆ ಹೊಡೆದ ಮೇಲೆ ಬಿಡ್ತಾರ ಅವ್ರು. ಮತ್ತು ವಿಷಯ ಪರಿಪೂರ್ಣವಾಗಿರ್ತದೆ, ನೆನಪಲ್ಲಿಟ್ಟುಕೊಳ್ಳಿ. ಅದಕ್ಕೆ ಅಂಕಿತ ನಿನಗ ನಿನ್ನ ದೊಡ್ಡಪ್ಪನ ಮಾದರಿ. ಯಾಕಂತಂದ್ರೆ ಆ ನಿಟ್ಟಿನೊಳಗೆ ವಿಷಯವನ್ನ ತಿಳ್ಕೊಂಡು ಹೇಳ್ತಾರೆ. ಏನು ಉಪನ್ಯಾಸ ಅಂದ್ರೆ ಗೊತ್ತದ ನಿನಗೆ? ಅನುಭವದ ಅವ್ಯಕ್ತ ಸಾರ ಉಪನ್ಯಾಸ. ನಿರೂಪಣೆ ಎಲ್ಲ ಜಗ್ತಿರ್ತಾರೆ, ವಚನ ಹೇಳ್ತಾರೆ, ಗೊತ್ತಿರ್ಬೇಕು ನಿಮ್ಗೆ. ಒಂದು ವಚನ ಕಥೆನ ಹೇಳ್ತಾರೆ ಅಲ್ಲ. ನಿರೂಪಣೆ ಅಂತಂದ್ರೆ 1 ಗಂಟೆಯ ಭಾಷಣವನ್ನ ಎರಡೇ ಶಬ್ದದಲ್ಲಿ ಹೇಳುವುದು ನಿರೂಪಣೆ. ಇವೆಲ್ಲವೂ ಕೂಡ ನಾವು ಮರೆತು ಬಿಟ್ಟಿವಿ. ಅದಕ್ಕಾಗಿ ನಾ ಪಾಟೀಲ್ ಮೇಡಮ್ ಅವರು ಇಲ್ಲಿ ಇದ್ದಾರೆ. ಅದಕ್ಕೆ ಎಷ್ಟು ಜನ ಹುಡುಗರು ಬರ್ತಾರೋ ಕಂದ ನೀನು ಮಾಡ ಕೆಲಸ, ಯಾಕಂದ್ರೆ ಇಲ್ಲಿ ಇರ್ತಿ, ನಿನಗಲ್ಲಿ ಐತಿ, ಅನುಕೂಲ ಮಾಡಿ ಕೊಡ್ತೀವಿ. ಇನ್ನು 100 ಜನರಿಗೂ ನನ್ನ ಸಾಧನೆ ಏನು, ನಾವೇನು ಕುಂಡ್ರದು ಬೇಡ. ಆ ಹುಡುಗರಿಗೆ ಅವಳು ಸ್ಫೂರ್ತಿಯಾಗಿ ನಿಂತುಕೊಂಡ್ರೆ, ಯಾಕಂದ್ರೆ ಉಪಯೋಗ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರೋ ಅಂತ. ಇಲ್ಲಿ ಗಾಳಿ ಐತಿ, ಈಗ ತುರ್ಕೊಂಡ್ಬಿಡೋದು. ಮತ್ತೆ ಇನ್ನು ಈಗ ಹೋದ ಮ್ಯಾಲ ಇನ್ನು ಯಾವಾಗ ಬರ್ತಾಳೋ, ಈಗಾರ ಬೆಂಗಳೂರು ಕಡೆದಂಗೆ ಮಾತಾಡಕತ್ತಾಳ, ಇನ್ನು ಮುಂದೆ ದಿಲ್ಲಿ ಕಡೆದಂಗೆ ಮಾತಾಡಕಿನ್ನ ನಮಗೆ ಸಿಗ್ಬೇಕಲ್ಲ ಆಕಿನ್ನ. ಅದಕ್ಕಾಗಿ ಉದ್ದೇಶ ಏನಂತಂದ್ರೆ, ಕೊನ್ನೂರು ಸರ್ ಮನೆತನಕ್ಕೂ ನಮಗೂ ಹೆಂಗಂದ್ರೆ ಒಂದು ಅವಿನಾಭಾವ ಸಂಬಂಧ. ನೆನಪಿಟ್ಕೊಂಡು ಹೇಳಿದ್ ನೋಡ, ರವಿಶಂಕರ್ ಬಂದಿದ್ರು, ಆಗ ಬಂದೀನಿ ಅಂತ ಹೇಳಿ. ಅದಕ್ಕೆ ನೀನು ಇನ್ನೂ ಚೆನ್ನಾಗಿ ಓದಬೇಕು, ನೀವು ಓದ್ತಿ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನೆನಪಲ್ಲಿಟ್ಟುಕೋ, ನಿನ್ನ ಕಣ್ ಮುಂದೆ ನಿನ್ನ ತಂದೆ ತಾಯಿ, ನಿನ್ನ ದೊಡ್ಡಪ್ಪ ದೊಡ್ಡವ್ವ, ಆಮೇಲೆ ನಿಮ್ಮ ಅಜ್ಜ ಅಜ್ಜಿ, ಇವರನ್ನು ಯಾವಾಗೂ ನೆನಪಿಟ್ಕೊಳ್ತಾ ಇರಬೇಕು. ಆಮೇಲೆ ಯಾವಾಗ ತಕ್ಷಣ ಬಂದ ತಕ್ಷಣ ನೀ ಮಾಡೋ ಕೆಲಸ ಏನಂತಂದ್ರೆ, ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡು. ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮನಸ್ಸ ಹರಸ್ತಾರಲ್ಲ, ಅದೇ ದೊಡ್ಡದು. ಅದಕ್ಕಾಗಿ ಆ ನಿಟ್ಟಿನಲ್ಲಿ ಇನ್ಮೇಲೆ ನಾನು ಭಾಷಣ ಶುರು ಮಾಡಾವದೀನಿ. ಏನಂತಂದ್ರೆ, ಫಸ್ಟ್ PUC ಹೋಗ್ತಾರಲ್ಲ ಆ ಹುಡುಗರಿಗೆ ಕಾಲೇಜಿಗೆ ಹೋಗಿ ನಾನೇ ಹೋಗ್ತೀನಿ. ಅಲ್ಲೇನು ಪ್ರಚಾರ ಗಿಚಾರ ಇರಂಗಿಲ್ಲ, ಮೊಬೈಲ್ ಇರಂಗಿಲ್ಲ.